ಸರ್.
ಹಾಂ, ಹೇಳಿ ಹೇಳಿ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅಪ್ಪ ಅಪ್ಪನಿಗೋಸ್ಕರ ಇದು ಮಾಡ್ತಾರಲ್ಲ, ಅದು ತುಂಬ ಇಷ್ಟ ಆಯಿತು.
ನೋಡ್ಬೋದು ಫ್ಯಾಮಿಲಿ ಆಡಿಯನ್ಸ್?
ಆ ಫ್ಯಾಮಿಲಿ ನೋಡ್ಬೋದು.
ಮೇಡಮ್, ಹೇಳಿ, ನೀವು ಹೇಳಿ.
ಚೆನ್ನಾಗೈತೆ. ತಂದೆ ಮಗನ ಸ್ಟೋರಿ ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಚೆನ್ನಾಗೈತೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯಿತು.
ಎಲ್ಲ ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ ಸರ್.
ಏನ್ ಇಷ್ಟ?
ಅಪ್ಪಂಗೋಸ್ಕರ ಮಾತು ಉಳಿಸ್ಕೊಂತಾರಲ್ಲ, ಅದು ತುಂಬ ಚೆನ್ನಾಗಿದೆ. ಹಾಂ.
ಸೂಪರ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಫ್ರೆಂಡ್ಶಿಪ್ಗೋಸ್ಕರ ಬೆಲೆ ಕೊಡೋವಂಥದ್ದು, ಪ್ಲಸ್ ಲವ್ ಸ್ಟೋರಿ ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ಫ್ಯಾಮಿಲಿ ಆಡಿಯನ್ಸ್?
ಹಾಂ, ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ನೋಡ್ಬೋದು, ಯೂತ್ ನೋಡ್ಬೋದು, ಯೂತಿಯರ್ ನೋಡ್ಬೋದು, ಚೆನ್ನಾಗಿದೆ.
ಏನು ತುಂಬ ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ನನಗೆ ಲವ್ ಟೈಟ್ಲು ಮತ್ತು ಅವರು ಕಮಿಟ್ಮೆಂಟ್ ಚೆನ್ನಾಗಿತ್ತು. ಆಫೀಸಲ್ಲಿ ವರ್ಕ್ ಮಾಡೋದಂಥದ್ದಾಗಲಿ, ತಿರ್ಗಾ ಇದರಲ್ಲಿ ಯಾವುದೋ ಅವ್ರು ಲಾಸ್ಟಲ್ಲಿ ಒಂದಾಗೋದಾಗಲಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಿಮಗೆ?
ಇದು ಎರಡನೇ ಸಲ ನೋಡ್ತಾ ಇರೋದು ನಾನು ಮೂವಿ. ಮೂವಿ ಸಕ್ಕತ್ತಾಗಿದೆ. ಇನ್ನೊಂದು ಸಲ ನೋಡಬೇಕು ಅನಿಸುತ್ತೆ. ನೋಡಿ, ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ಫ್ಯಾಮಿಲಿ ಓರಿಯೆಂಟ್ ಮೂವಿ. ತಂದೆ ಮಗನ ಸಂಬಂಧ ಮತ್ತು ಪ್ರೀತಿ ವ್ಯಾಲ್ಯೂ ಎಲ್ಲ ತಿಳಿಬೋದು ಈ ಮೂವಿಯಿಂದ. ಒಂದು ಸಲ ಮೂವಿ ನೋಡಿ, ತುಂಬ ಚೆನ್ನಾಗಿದೆ.
ಏನಾವಲ್ಲ.